ಬೌದ್ಧ ರಾಷ್ಟ್ರಗಳ ಕಾಳಗ ಜೋರಾಗ್ತಾ ಇದೆ. ಥಾಯ್ಲೆಂಡ್ ಮತ್ತು ಕಾಂಬೋಡಿಯಾದಲ್ಲಿ ದೊಡ್ಡ ವಾರ್ ನಡೀತಾ ಇದೆ. ಇಲ್ಲಿ ವಿಶ್ವದ ಅತಿ ದೊಡ್ಡ ಹಿಂದೂ ದೇವಸ್ಥಾನ ಇರೋದು ಎಲ್ಲಿ ಗೊತ್ತಾ? ಕಾಂಬೋಡಿಯಾದ ಆ್ಯಂಕರ್ ಬಾಟ್ನಲ್ಲಿ. ವಿಶ್ವದ ಅತೀ ದೊಡ್ಡ ಹಿಂದೂ ದೇವಾಲಯ ಇರೋದು ಅಲ್ಲೇ. ಭಾರತದಲ್ಲೂ ಅಲ್ಲ, ಬೇರೆ ಯಾವ ದೇಶದಲ್ಲೂ ಅಲ್ಲ, ಇರೋದು ಕಾಂಬೋಡಿಯಾದಲ್ಲಿ. ಸುಮಾರು ಹತ್ತು ಶತಮಾನಗಳ ಹಿಂದೆಯೇ ಅಂತ ಒಂದು ಬೃಹದಾಕಾರದಂತಹ ಒಂದು ದೇವಸ್ಥಾನವನ್ನು ಅಲ್ಲಿ ಕಟ್ಟಲಾಗಿದೆ. ಅಂಥ ಕಾಂಬೋಡಿಯಾ ಮತ್ತು ಥಾಯ್ಲೆಂಡ್ ಇದೆಯಲ್ಲ, ಕಿತ್ತಾಡ್ತಾ ಇದ್ದಾರೆ ಇದೀಗ. ಹನ್ನೆರಡು ಥಾಯ್ಲೆಂಡ್ ನಾಗರಿಕರು ಬಲಿಯಾಗಿದ್ದಾರೆ. ಕಾಂಬೋಡಿಯಾದ ಸೇನಾ ನೆಲೆಗಳ ಮೇಲೆ ಥಾಯ್ಲೆಂಡ್ ಅಟ್ಯಾಕ್ ಮಾಡಿದೆ. ಎಫ್ ಸಿಕ್ಸ್ಟೀನ್ ಡ್ರೋನ್ ಫಿರಂಗಿಗಳ ಮೂಲಕವಾಗಿ ಯುದ್ಧ ನಡೀತಾ ಇದೆ. ಥಾಯ್ಲೆಂಡ್ನ ಗಡಿಯುದ್ದಕ್ಕೂ ಎಂಬತ್ತಾರು ಹಳ್ಳಿಗಳಿಂದ ನಲವತ್ತು ಸಾವಿರ ಜನರನ್ನು ಶಿಫ್ಟ್ ಮಾಡಲಾಗಿದೆ. ಥಾಯ್ ಪ್ರಜೆಗಳಿಗೆ ಅವರ ದೇಶಕ್ಕೆ ತೆರಳಲು ಕಾಂಬೋಡಿಯಾ ಸೂಚನೆ ಕೊಡ್ತಾ ಇದೆ. ಯುದ್ಧ ಕಾಂಬೋಡಿಯಾಗೂ ಥಾಯ್ಲೆಂಡ್ಗೂ. ಥಾಯ್ನ ಪ್ರಜೆಗಳು ಕಾಂಬೋಡಿಯಾದಲ್ಲಿ ಇದ್ದಾರಲ್ಲ ಥಾಯ್ಲೆಂಡ್ನವರು, ನೀವೆಲ್ಲ ಸುರಕ್ಷಿತವಾಗಿ ನಿಮ್ಮ ದೇಶಕ್ಕೆ ಹೋಗ್ಬಿಡಿ ಈಗ ಅಂಥೇಳಿ ಕಾಂಬೋಡಿಯಾ ಸೂಚನೆ ಕೊಟ್ಟಿದೆ. ಸುದೀರ್ಘಕಾಲ ಸಂಘರ್ಷವನ್ನು ಇದು ಮುಂದುವರಿಯುವಂತಹ ಚಾನ್ಸಸ್ ಇದೆ. ಯುದ್ಧ ಯಾಕೆ ಅಂದರೆ ಕಾಂಬೋಡಿಯಾ ಥಾಯ್ಲೆಂಡ್ ಎರಡೂ ಬೌದ್ಧ ರಾಷ್ಟ್ರಗಳಿವೆ. ಇಲ್ಲಿ ಬೌದ್ಧ ಧರ್ಮವನ್ನು ಇಲ್ಲಿ ಫಾಲೋ ಮಾಡ್ತಾರೆ. ಇವುಗಳು ಹೊಡೆದಾಡ್ಕೊಳ್ತಾ ಇರೋದು ಹಿಂದೂ ದೇವಾಲಯಕ್ಕಾಗಿನಾ? ಪ್ರಿಯಾವಿಹಾರ್ ದೇಗುಲ ಅದರ ಸುತ್ತಮುತ್ತಲಿನ ಪ್ರದೇಶಕ್ಕಾಗಿ ಕಾಳಗ ನಡೀತಾ ಇದೆ. ಪ್ರಿಯಾವಿಹಾರ್ ದೇವಾಲಯ ಹನ್ನೆರಡನೇ ಶತಮಾನಕ್ಕೆ ಸೇರಿದ್ದು. ಎರಡೂ ದೇಶಗಳ ಗಡಿ ವಿವಾದ ನೂರ ಹದಿನೆಂಟು ವರ್ಷಗಳಷ್ಟು ಹಿಂದಿನದು. ಸಾವಿರದ ಒಂಬೈನೂರ ಏಳರಲ್ಲಿ ಕಾಂಬೋಡಿಯಾ ಫ್ರೆಂಚ್ ಆಳ್ವಿಕೆಯಲ್ಲಿತ್ತು. ಆಗ ಎಂಟುನೂರ ಹದಿನೇಳು ಕಿಲೋಮೀಟರ್ ಉದ್ದದ ಗಡಿ ರೇಖೆಯನ್ನು ಗುರುತು ಮಾಡಲಾಯಿತು. ಇದಕ್ಕೆ ಥಾಯ್ಲೆಂಡ್ ಅವತ್ತಿನಿಂದ ಖ್ಯಾತೆ ತಕ್ಕೊಂಡೇ ಬಂದಿದೆ. ಇದಕ್ಕೆ ನಕ್ಷೆಯಲ್ಲಿ ಹಿಂದೂ ದೇಗುಲ ಕಾಂಬೋಡಿಯಾಕ್ಕೆ ಸೇರಿಸ್ಬಿಟ್ರು. ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಅಂತಾರಾಷ್ಟ್ರೀಯ ಕೋರ್ಟ್ ಕಾಂಬೋಡಿಯಾ ಪರವಾಗಿ ತೀರ್ಪನ್ನು ಕೊಡ್ತು. ಥಾಯ್ಲೆಂಡ್ ತೀರ್ಪು ಒಪ್ಪಿಕೊಂಡ್ರು, ವಿವಾದ ಮಾತ್ರ ಮುಂದುವರಿಸ್ಕೊಂಡೇ ಬರ್ತಾ ಇದೆ.